ಬಂಧುಗಳೇ ನಮಸ್ಕಾರ. ನಾನು ಈಗ ಚಂದ್ರಶೇಖರ್ ದೊಡ್ಡಮನಿ, ಈಗ ಹೂವಿನಹಡಗಲಿಯ ಒಂದು ಉದ್ಯಾನವನ KKRDB ಅವರು ಕಟ್ಟಿರ್ತಕ್ಕಂಥ ಈ ಉದ್ಯಾನವನದಲ್ಲಿ ಇವತ್ತು ನಾವು ಫ್ರೀ ಇದ್ದೀವಿ. ಹಾಗಾಗಿ ಉದ್ಯಾನವನದಲ್ಲಿ ಒಂದಿಷ್ಟು ಓಡಾಡಿ ಗಾಳಿ ವಿಹಾರವನ್ನು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ನಮ್ಮ ಜೊತೆಯಲ್ಲಿ ನಮ್ಮ ಸುರೇಶ್ ಅವರು, ಅಲ್ಲಿಗೆ ಸುರೇಶ್ ಅವರಿದ್ದಾರೆ. ಅವರು ಅವ್ರ ಪರಿಚಯವನ್ನು ಮಾಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಬಂಧುಗಳೇ ನಮಸ್ಕಾರ. ನಾವೀಗ ಒಂದು ಉದ್ಯಾನವನಕ್ಕೆ ಬಂದಿದ್ದೇವೆ. ಇಲ್ಲಿ ಬಹಳ ನಾವು ನೋಡ್ತಾ ಇದ್ದೀವಿ. ಈಗಾಗಲೇ ಉದ್ಯಾನವನದಲ್ಲಿ ನಾವು ಒಂದು ಗಾಳಿ ಹೋಗಕ್ಕಂತ ನಮ್ಮ KRS ಪಕ್ಷದ ರಾಜ್ಯ ಕಾರ್ಯದರ್ಶಿಗಳು ಮತ್ತು ನಾವು ಕಮ್ಯುನಿಸ್ಟ್ ಪಕ್ಷದವರು ಬಂದಿದ್ದೇವೆ. ಈ ಉದ್ಯಾನವನದಲ್ಲಿ ನನ್ನ ಹೆಸರು ಹಲಗಿ ಸುರೇಶ್ ಅಂತೇಳಿ, ಭಾರತ್ ಕಮ್ಯುನಿಸ್ಟ್ ಪಕ್ಷದ ಕಾರ್ಯದರ್ಶಿಗಳು.
ಸೊ ನಮ್ಮ ಜೊತೆಯಲ್ಲಿ ನಮ್ಮ ನೀನು ಪರಿಚಯ?
ನಮಸ್ಕಾರ ಬಂಧುಗಳೇ, ನನ್ನ ಹೆಸರು ನಾಗರಾಜ್ ಅಂತೇಳಿ, KRS ಪಕ್ಷದ ತಾಲೂಕು ಅಧ್ಯಕ್ಷ.
ಸೊ ಬಂಧುಗಳೇ, ವಿಷಯಕ್ಕೆ ಬರ್ತೀವಿ. ಈಗ ಇದು ನಮ್ಮ ಹೂವಿನಹಡಗಲಿಯ 7ನೇ ಅದ್ಭುತ ಅಂತ ಹೇಳ್ಬೋದು. ಒಂದನೇ ಅದ್ಭುತ ನೀವು ತಿಪ್ಪಾಪುರ ರಸ್ತೆಯಲ್ಲಿ ಇದೆ. ಅದನ್ನು ನಾನು ನಂತರದಲ್ಲಿ ಆ ವಿಚಾರವನ್ನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ಮುಖ್ಯವಾಗಿ ನಾವು ಬಂದಿರತಕ್ಕಂಥದ್ದು ಸುಮಾರು 25 ಲಕ್ಷ ಹಣವನ್ನು ಖರ್ಚು ಮಾಡಿ ಈ ಉದ್ಯಾನವನವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹೂವಿನಹಡಗಲಿ ತಾಲೂಕಿನ ಜನರಿಗೆ ಅಕ್ಕಪಕ್ಕದಲ್ಲಿ ಯಾವುದೇ ರೀತಿಯ ಫಾರೆಸ್ಟ್ ಇಲ್ಲ, ಮತ್ತು ಗಾಳಿ ವಿಹಾರಕ್ಕೆ ಹೋಗಲಿಕ್ಕೆ ಯಾವುದೇ ಉದ್ಯಾನವನ ಕೂಡ ಸರಿಯಾಗಿ ಇಲ್ಲ. ಹಾಗಾಗಿ ನಮ್ಮ ಇಲ್ಲಿಯ ಜನಪ್ರತಿನಿಧಿಗಳು ಮತ್ತು KKRDB ಅಧಿಕಾರಿಗಳು ನಮಗೆ ಒಂದು ಉದ್ಯಾನ ಭವ್ಯವಾದ ಉದ್ಯಾನವನವನ್ನು ಕೊಟ್ಟಿದ್ದಾರೆ. ಸೊ ಆ ಉದ್ಯಾನವನ ಯಾವ ರೀತಿಯಲ್ಲಿ ಇದೆ, ಅದನ್ನು ಯಾವ ಉದ್ದೇಶಕ್ಕೆ ಕಟ್ಟಿದ್ದಾರೆ ಅನ್ನೋದನ್ನು ನಿಮಗೆ ಲೈವಲ್ಲಿ ತೋರಿಸ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಜಂಟಿಯಾಗಿ CPM ಮತ್ತು KRS ಪಕ್ಷದವರು ಇವತ್ತು ಜಂಟಿಯಾಗಿ, ಹಾಗೇನೆ ಇನ್ನೊಂದು ವಿಷಯನ ನಾನು ಮರ್ತ್ಬಿಟ್ಟೆ. ನಮ್ಮ ಜೊತೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಸುಬಾನ್ ಹುಗ್ಲೂರು ಸುಬಾನ್ ಅವರು ಕೂಡ ನಮ್ಮ ಜೊತೆಲಿದ್ದಾರೆ. ಹಾಗೆ ಇನ್ನೋರ್ವ ಪದಾಧಿಕಾರಿ ನೂತನವಾಗಿ KRS ಪಕ್ಷವನ್ನು ನಾನು ಕೂಡ ಸೇರ್ತೀನಿ ಅಂತ ಹೇಳ್ಬಿಟ್ಟು ಯಾವ ಕಾಯಣ್ಣವರು ರಮೇಶ್ ರಾಮಜ್ಜ ಅಂತ ಹೇಳ್ಬಿಟ್ಟು ಅವರು ಕೂಡ ಬಂದಿದ್ದಾರೆ.
ರಾಮಜ್ಜ ಕಾಯಣ್ಣ ರಾಮಜ್ಜ ರಾಮಜ್ಜ.
ಸೊ ಅವರಿಗೆ ಕೂಡ ಮೊದಲನೇದಾಗಿ KRS ಪಕ್ಷಕ್ಕೆ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. KRS ಕುಟುಂಬಕ್ಕೆ ಸ್ವಾಗತ. ಹಾಗೆ ಈಗ ಈ ಉದ್ಯಾನವನ ಯಾವ ರೀತಿಯೆಲ್ಲ ಇದೆ, ಏನೆಲ್ಲ ಈ ಉದ್ಯಾನವನದಲ್ಲಿ ನಾವು ಸವಿಯಬಹುದು ಅನ್ನೋದನ್ನ ಈ ಬೋರ್ಡ್ ಮುಖಾಂತರ ನೋಡ್ತಾ ಇದ್ದೀವಿ.
ನಾಗರಾಜ್ ಕೈ ಕೊಡು,
ಹೂವಿನಹಡಗಲಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಹತ್ತಿರ ಸರ್ಕಾರಿ ಜಾಗದಲ್ಲಿ ಇರುವ ಕೆರೆಯನ್ನು ಉದ್ಯಾನವನ್ನಾಗಿ ಅಭಿವೃದ್ಧಿ ಮಾಡುವ ಕಾಮಗಾರಿ.
ಕರೆಕ್ಟ್ ಕವರ್ ಮಾಡು.
ಅರ್ಥ ಆಯ್ತಲ್ಲ? ಇನ್ನೊಂದ್ಸಲ ಹೇಳ್ತೀನಿ, ಹೂವಿನಹಡಗಲಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಹತ್ತಿರ ಸರ್ಕಾರಿ ಜಾಗದಲ್ಲಿರುವ ಕೆರೆಯನ್ನು ಉದ್ಯಾನವನವನ್ನಾಗಿ ಅಭಿವೃದ್ಧಿ ಮಾಡುವ ಕಾಮಗಾರಿ. ನನಗೆ ಗೊತ್ತಿಲ್ಲ, ಕೆರೆಯನ್ನ ಕೆರೆ ರೀತಿಯಲ್ಲಿ ಕೆರೆಗೆ ಅಭಿವೃದ್ಧಿ ಮಾಡೋದನ್ನು ಬಿಟ್ಟು ಕೆರೆನ ನೀವು ಉದ್ಯಾನವನ ಮಾಡೋದು ಎಷ್ಟು ಮಟ್ಟಿಗೆ ಸಮಂಜಸ ನನಗೆ ಗೊತ್ತಿಲ್ಲ. ಹಾಗೇನೆ ಇಲ್ಲಿರ್ತಕ್ಕಂಥ ಏನು ಈ KKRDB ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಅವರು ಅಟ್ಲೀಸ್ಟ್ P1 ಕೆಲಸಕ್ಕೆ ಕೂಡ ನಾಲಾಯಕ್ಗಳು, ಲಾಯಕ್ಕಿಲ್ಲ ಅಂತ ಅವ್ರನ್ನ ಅಲ್ಲಿ ಕೂಡಿಸ್ಕೊಂಡು ಅವ್ರ ಕಡೆಯಿಂದ ಈ ಯೋಜನೆಗಳನ್ನು ರೂಪಿಸಿದಾಗ ಯಾವ ರೀತಿ ಎಲ್ಲ ಏನು ನಿರ್ಮಾಣ ಆಗತ್ತೆ ಅನ್ನೋದನ್ನ ಲೈವಲ್ಲಿ ದಯವಿಟ್ಟು ತಾವು ನೋಡ್ಬೋದು.
ಲಾಯಕ್ಕಿಲ್ಲ.
ಬನ್ನಿ ಈಗ
ಬಿಡ್ರಿ ಮುಂದೆ.
ಉದ್ಯಾನವನ ಕಾಣಿಸ್ತಾ ಇದೆಯಲ್ಲ, ಇದೆ ಉದ್ಯಾನವನ. ಜೂಮ್ ಮಾಡಿ ತೋರ್ಸ್ರಪ್ಪ ಜನರಿಗೆ, ಕಾಣ್ತಾ ಇದೆಯಾ? ಬನ್ನಿ ಈಗ welcome to ಹೂವಿನಹಡಗಲಿಯ ಉದ್ಯಾನವನಕ್ಕೆ, ಕೆರೆ ಉದ್ಯಾನವನಕ್ಕೆ welcome ನಮ್ಮ ತಾಲೂಕಿನ ಜನರಿಗೆ ಮಾಡ್ಕೊಳ್ತಾ ಇದ್ದೀನಿ. Welcome ಮಾಡೋಕ್ಕಿಂತ ಮುಂಚೆ ಕಾಮಗಾರಿ ಯಾವ ರೀತಿ ಇರುತ್ತೆ, ಸರ್ಕಾರಿ ಕಾಮಗಾರಿ ಮತ್ತೆ ನಮ್ಮ ಜನಗಳು ಯಾವ ರೀತಿ ಇದ್ದಾರೆ ಅನ್ನೋದಕ್ಕೆ ಈ ಗೇಟೆ ಉದಾಹರಣೆ. ನೀವು ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ ಎಷ್ಟು ಚಂದ ಪೇಂಟ್ ಮಾಡಿದ್ದಾರೆ ಅಲ್ವಾ? ಸೊ ಇವರು ಎಷ್ಟು ಚಂದ ಪೇಂಟ್ ಮಾಡಿದ್ದಾರೆ ಅನ್ನೋದನ್ನ ನೀವು ಈ ವಿಡಿಯೋದಲ್ಲೇ ನೋಡ್ಬೋದು. ಅಂದ್ರೆ ಮುಂದೆ ಬ್ಲ್ಯಾಕ್ ಪೇಂಟು, ಬ್ಯಾಕ್ ಸೈಡ್ ಏನು ಇಲ್ಲ, ಜಂಗ್ ಹಿಡ್ದಿದೆ.
ಜಂಗ್ ಜಂಗ್ ಹಿಡ್ದೈತೆ.
ಇದಕ್ಕೆ ಕನಿಷ್ಠ ಪಕ್ಷ ರೆಡ್ ಆಕ್ಸೈಡ್ ಹೊಡೆದು ಆಮೇಲೆ ಒಂದು ಕೋಟ್ ಪೇಂಟ್ ಮಾಡ್ಬೇಕನ್ನೋ ಕನಿಷ್ಠ ಜ್ಞಾನನೂ ಇಲ್ಲ ಗುತ್ತಿಗೆದಾರರಿಗಂತೆ. ಅಂತ ಗುತ್ತಿಗೆದಾರರನ್ನ ನಾವು ಏನ್ ಮಾಡ್ಬೇಕು? ಕೆಲವು ಸ್ವಲ್ಪ ಈ ವಿಡಿಯೋನ ಬ್ಯಾಕ್ ಸೈಡ್ ಇಂದ ತೋರಿಸಿ, ಪೇಂಟ್ ಆಗಿದೆ ನೋಡಿ, ಎರಡು ಕಡೆ ತೋರಿಸಿ, ಇಲ್ಲಿಂದನೇ ತೋರಿಸಿ ಕಾಣುತ್ತೆ, ಅಲ್ಲಿ ತೋರಿಸಿ ಪೇಂಟ್ ಆಗಿದೆ ನೋಡಿ, ಬ್ಯಾಕ್ ಸೈಡ್ ಟೋಟಲ್ ಪೇಂಟ್ ಇಲ್ಲ.
ಇಲ್ಲ ಇಲ್ಲ.
ಆಮೇಲೆ ಎಷ್ಟು ಏನು ಕಳಪೆ ಗುಣಮಟ್ಟದ ಕಾಮಗಾರಿ ಆಗಿದೆ ಅಂತಂದ್ರೆ ಹೇಳ್ಬಾರ್ದು. ನಾಮಕೆ ವಾಸ್ತಿ ಗೇಟ್ ಅನ್ನ ನಿರ್ಮಾಣ ಮಾಡಿದ್ದಾರೆ, ನಾಮಕೆ ವಾಸ್ತಿ ಗೇಟ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಈ ಗೇಟ್ ಅನ್ನ ಬಾರಪ್ಪ ಇಲ್ಲಿ ಒಂದು ನಿಮಿಷ ಹತ್ರ ಬಾ. ನಾಮಕೆ ವಾಸ್ತಿ ಈ ಕಡೆ ತೋರಿಸಿದ ಇಲ್ಲಿ ಬ್ಯಾಕ್ ನಾಮಕೆ ವಾಸ್ತಿ ಮಾಡಿದ್ದಾರೆ. ನಾಮಕೆ ವಾಸ್ತಿ ಹೆಂಗಂತಂದ್ರೆ ಏನು ಗೇಟ್ ಅಂತ ಹೇಳಿ ಹೇಳಿದ್ರಲ್ಲ ಕ್ರಿಯಾಜನಲ್ಲಿ ಗೇಟ್ ಕೂಡ್ಸಿದೀವಲ್ಲ, ಈಗ ನೋಡಿ ಗೇಟ್ ಎಲ್ಲ ಕಿತ್ಕೊಂಡೋಗಿದೆ, ಹರಿದೋಗಿದೆ, ಒಂದ್ ದಿವ್ಸಕ್ಕೂ ಯೂಸ್ ಆಗಿಲ್ಲ ಕಾಮಗಾರಿ. ಒಂದು ದಿವಸ ಇದನ್ನೇನ್ ಮಾಡಿದ್ರಲ್ಲ, ಒಂದ್ ದಿವ್ಸಕ್ಕೂ ಯೂಸ್ ಇಲ್ಲ.
ಹೋಗಿದೆ, ಏನೇನಿಲ್ಲ. ಇದು ಲಾಕ್ ಎಲ್ಲಿ ಆಗ್ಬೇಕು? ಇದನ್ನ ಏನ್ ಲಾಕ್ ಮಾಡಿದ್ರಲ್ಲ, ಲಾಕ್ ಎಲ್ಲಿ ಆಗ್ಬೇಕು? ಲಾಕ್ ಎಲ್ಲಿ ಆಗ್ಬೇಕು? ಗೋಡೆಗಳು ಬೀಳ್ಕೊಂಡಿದ್ದಾವೆ. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ನೀವು ಗಾದೆ ಕೇಳಿರ್ತೀರಿ. ಬರ್ರಿ ಒಂದ್ ನಿಮಿಷ. ಯಾವ ಏಜೆನ್ಸಿಗೆ ಕೊಟ್ಟಿದ್ದಾರೆ ಸ್ಥಳೀಯವಾಗಿ ಯಾವನ ಇದ್ದಿದ್ರೆ ಹೋಗಿ ಏನಯ್ಯ ಮಾಡಿದ್ಯಾ ಕೆಲಸ ನೀನು, ಬಾರಯ್ಯ ನೀನು ಅಂತ ಹೇಳ್ಬಿಟ್ಟು ಕೇಳ್ಬೋದು. ಸೊ ಈಗ ನೋಡಿ, KSHC Bengaluru. ಅಲ್ಲ, ಅದೇ ಮತ್ತೆ Karnataka state habitat centre Bengaluru ಅವ್ರು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಇದು. ಇಂಥ ಕಾಮಗಾರಿಗೆ ನಾವೇನು ಅವ್ರಿಗೆ ಅವಾರ್ಡ್ ಕೊಡಬೇಕು, ಅಥವಾ ಇಂಥ ಗುತ್ತಿಗೆದಾರರನ್ನ ನಾವು ಬ್ಲಾಕ್ ಲಿಸ್ಟಲ್ಲಿ ಕಪ್ಪು ಪಟ್ಟಿಯಲ್ಲಿ ಹಾಕಿಸ್ಬೇಕು, ಅಥವಾ ಇದು ಮಾಡಿರ್ತಕ್ಕಂಥ ಕಾಮಗಾರಿ ಕಳಪೆ ಆಗಿದೆ ಅಂತ ಹೇಳ್ಬಿಟ್ಟು ಇದರಲ್ಲಿ ಶಾಮೀಲಾಗಿರ್ತಕ್ಕಂಥ ಗುತ್ತಿಗೆದಾರರು ಮತ್ತೆ ಅಧಿಕಾರಿಗಳನ್ನ ಜೈಲಿಗೆ ಹಾಕ್ಸ್ಬೇಕು. ಇದನ್ನು ತೀರ್ಮಾನ ಮಾಡಬೇಕಾಗಿದ್ದು ನೀವು. ಸೊ ಈಗ ನಾವು ಉದ್ಯಾನವನದಲ್ಲಿ ಎಂಟ್ರಿ ಆಗ್ತಾ ಇದ್ದೀವಿ. ಸೊ ಈ ಎಂಟ್ರಿ ಹೇಗೆ ಇರುತ್ತೆ ಅಂತಂದ್ರೆ, ಪ್ಯಾರಾಚೂಟ್ ಹಾಕೊಂಡು ಇಳಿಬೇಕು. ನಾವು ಪ್ಯಾರಾಚೂಟ್ ನೋಡಿದ್ರಲ್ಲ, ನಮ್ಮ ರಾಜ್ಯದಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. ನೀವು ಆ ಕಡೆ ಬೇರೆ ಬೇರೆ ಥೈಲ್ಯಾಂಡು ಅಥವಾ ಬೇರೆ ಬೇರೆ ದೇಶಗಳಲ್ಲಿ ನೀವು ಪ್ಯಾರಾಚೂಟ್ ಮುಖಾಂತರ ಏನೋ ಲ್ಯಾಂಡಿಂಗ್ ಮಾಡ್ತೀರಿ. ಹಂಗೆ ನಾವೀಗ ಪ್ಯಾರಾಚೂಟ್, ಯಾವುದು ಪ್ಯಾರಾಚೂಟ್ ಬೇಕಾಗಿಲ್ಲ, ಸ್ವಲ್ಪ ಹಂಗೆ ಜೋಪಾನವಾಗಿ ಇಳಿದ್ರೆ ಸಾಕು. ಪ್ಯಾರಾಚೂಟ್ ವ್ಯವಸ್ಥೆನ ಮಾಡ್ತಾರೆ. ಉದ್ಯಾನವನ ಎಂಟ್ರಿ ಕೊಟ್ಟಿದ್ದೀವಿ. ಈ ಉದ್ಯಾನವನ welcome to ಹೂವಿನಹಡಗಲಿಯ ಪ್ರಜ್ಞಾವಂತ ಜನರಿಗೆ welcome ಮಾಡ್ಕೊಳ್ತೀವಿ. ಬನ್ನಿ, ನೀವು ಈ ಜಾಗದಲ್ಲಿ ಒಳ್ಳೆ ನೀರಿದೆ, ಕೂತ್ಕೊಳ್ಳಿಕ್ಕೆ ಕಲ್ಲಿದೆ, ಕಲ್ ಜೊತೆ ಒಂದಿಷ್ಟು ಹರಿದೋಗಿರೋ ಚಪ್ಪಲಿ ಇದೆ. ಬಂದು ಈ ಉದ್ಯಾನವನನ ನೀವು ಸವಿಯಬಹುದು. ಅಲ್ಲ, ಅದೇ ನೀವು ಈ ಉದ್ಯಾನವನದಲ್ಲಿ ಬಂದ್ರೆ ಹರಿದೋಗಿರೋ ಚಪ್ಪಲಿ, ಮತ್ತೆ ಒಂದಿಷ್ಟು ಕಲ್ಬಂಡೆ, ಆಮೇಲೆ ಒಂದಿಷ್ಟು ತೊಳ್ಕೊಳ್ಳಿಕ್ಕೆ ಅವಸರದಲ್ಲಿ ತೊಳ್ಕೊಳ್ಳಿಕ್ಕೆ ನೀರು ಕೂಡ ಇಲ್ಲಿ ಸಿಗತ್ತೆ. ಸೊ ಇಂಥ ಯೋಜನೆಗಳನ್ನ ನೀವು ಎಲ್ಲಿನೂ ನೋಡಿರ್ಲಿಕ್ಕಿಲ್ಲ. ಇದು 7ನೇ ಅದ್ಭುತ ಅಂತ ನಾವು ಭಾವಿಸ್ಬೋದು. ಹಂಗಾಗಿ ಯೋಜನೆಗಳ ಅವನೇನು ಪ್ಲಾನಿಂಗ್ ಆಫೀಸರ್ ಇದ್ದಾನೆ, ಆ ಪ್ಲಾನಿಂಗ್ ಆಫೀಸರ್ನ ಏನು ಮಾಡಬೇಕು ಮತ್ತೆ ಆ ಪ್ಲಾನಿಂಗ್ ಆಫೀಸರ್ಸ್ ಮೇಲೆ ಏನು ಯಾವ ರೀತಿ ಕ್ರಮ ಕೈಗೊಳ್ಳಬೇಕು. ಎಲ್ಲೋ AC ರೂಮಲ್ಲಿ ಕೂತ್ಕೊಂಡು ಇದು ಪ್ಲಾನ್ ಮಾಡಿದ್ರೆ ಸಾಕಾಗೋದಿಲ್ಲ.
ಕೇಳಿಸಲ್ಲ ವಾಯ್ಸ್.
ವಾಸ್ತವವಾಗಿ ಏನಿತ್ತು ಇದು ಕೆರೆ? ಆಲ್ರೆಡಿ ಅಲ್ಲಿ ನೀವು ಏನು ಸ್ಟೋನ್ ಪಿಚ್ಚಿಂಗ್ ಮಾಡಿದ್ದಾರೆ. ಆ ಸ್ಟೋನ್ ಪಿಚ್ಚಿಂಗ್ ಸುತ್ತನೂ ಆಸ್ it is ಅದನ್ನೇ ಸ್ವಲ್ಪ ಸುತ್ತ ಸ್ಟೋನ್ ಪಿಚ್ಚಿಂಗ್ ಮಾಡಿಕೊಂಡು ಈ ಮುಖ್ಯ ರಸ್ತೆ ಏನಿದೆಲ್ಲ ಇದಕ್ಕೆ ಬರಲಿಕ್ಕೆ, ಆಸ್ಪತ್ರೆಗೆ ಬರಲಿಕ್ಕೆ ಆ ರಸ್ತೆಯಿಂದ ಒಂದಿಷ್ಟು ಸ್ಟೆಪ್ ವೇಸ್ ಮಾಡಿಬಿಟ್ಟು ಬಿಟ್ಟಿದ್ದಿದ್ರೆ ಎಷ್ಟೋ ಜನ ಬಂದು ಇಲ್ಲಿ ಬಟ್ಟೆಯನ್ನು ಒಗಿಲಿಕ್ಕೆ ಬರ್ತಾರೆ. ಹಡಗಲಿ ಪಟ್ಟಣದಿಂದ ಬೆಡ್ಶೀಟು ಅಂತ ಇಂಥವು ಅಂತ ಹೇಳ್ಬಿಟ್ಟು ಇಲ್ಲಿ ಯಾವುದೋ ಇದರಿಂದ ನೀರು ಬರ್ತದೆ, ಕಾಲುವೆ ನೀರು ಬರ್ತದೆ. ಆ ಕಾಲುವೆ ನೀರು ಏನು ಬರ್ತಿತ್ತು ಸರಳವಾಗಿ ಅದನ್ನು ಕೂಡ ಮುಚ್ಚಾಕ್ಬಿಟ್ಟಿದ್ದಾರೆ. ಸೊ ಈ ಕೆರೆಯನ್ನಾಗಿ ನೋಡಿ ನಿಮ್ಮ ಉದ್ಯಾನವನ ಈಗಾಗಲೇ 4-5 ಉದ್ಯಾನವನನ ಹಡಗಲಿಯಲ್ಲಿ ಮಾಡಿದಿರಿ. ಇರ್ತಕ್ಕಂಥ ಉದ್ಯಾನವನವನ್ನ ನೀವು ಸರಿಯಾಗಿ ನಿರ್ವಹಣೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ಇರೋ ಕೆರೆಗಳನ್ನ ಮುಚ್ಚಿ ನೀವು ಉದ್ಯಾನವನ ಮಾಡ್ತೀರಂತಂದ್ರೆ ಈ ಕಲ್ಲಲ್ಲಿ ಯಾವ ವನನ ಮಾಡ್ತೀರ ನಮಗೆ ಗೊತ್ತಿಲ್ಲ. ಬಟ್ ಒಂದು ನೀವು ನಿಮ್ಮ ಜೇಬನ್ನ ತುಂಬಿಕೊಳ್ಳಿಕ್ಕೆ ಮಾಡ್ತಿರ್ತಕ್ಕಂಥ ಯೋಜನೆಗಳಿವು. ಇಂಥ ಯೋಜನೆಗಳನ್ನ ದಯವಿಟ್ಟು ಹಡಗಲಿಯಲ್ಲಿ ಮಾಡಬೇಡಿ ಸ್ವಾಮಿ. ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀವಿ ನಾವು, ದಯವಿಟ್ಟು ಮಾಡಬೇಡಿ. ಇದು ಅವೈಜ್ಞಾನಿಕವಾದಂಥದ್ದು. ನಿಮಗೆ ಏನು ಮಾಹಿತಿ ಕೊರತೆ ಇದೆಯೋ ಅಥವಾ ನಿಮಗೆ ಅದು ಏನು ನಿಮಗೆ ಕನಿಷ್ಠ ಜ್ಞಾನನೇ ಇಲ್ವೋ ನನಗೆ ಗೊತ್ತಿಲ್ಲ. ಬಟ್ ನಮಗಂತೂ ನಿಮ್ಮ ಈ ಯೋಜನೆಗಳು ಈ ಮುಂಚಿತವಾಗಿಯೇ ನಾವು ಕೇಳಿದ್ವಿ ಅವರಿಗೆ. ಯಾರೋ ಅವನೇ, ಯಾರೋ ದಾವೂದ್ ಬಾಷಾ ಅಲ್ಲ, ದಾವೂದ್ ಬಾಷಾ ಅವ್ನು ರೌಡ್ ಜಾಮ್ ಮಾಡ್ತಾನೆ.
ದಾವೂದ್ ಬಾಷಾ, ದಾವೂದ್ ಬಾಷಾ.
ಕಾಮಗಾರಿ ಪ್ರಾರಂಭದಲ್ಲಿ ಏನು ಬೋರ್ಡ್ ಹಾಕಿದ್ರೆ ಅದನ್ನ ಇದು ಸರಿಯಾಗಿಲ್ಲ, ಈ ಕಾಮಗಾರಿನ ಈ ಅನುದಾನನ ಬೇರೆ ಕಡೆ ಬಳಸ್ಕೊಳ್ಳಿ ಅಂತಾನೆ ಹೇಳ್ಬೋದು. ಕಾಮಗಾರಿ ಪೂರ್ಣ ಆದ ನಂತರ ಬೋರ್ಡ್ಗಳು ಹಾಕುವಂತ ಪದ್ಧತಿಯನ್ನು ರೂಪಿಸ್ಕೊಂಡಿದ್ದಾರೆ. ಹಂಗಾಗಿ ಇವತ್ತು ಹಡಗಲಿ ತಾಲೂಕಲ್ಲಿ ಯಾವ ಕಾಮಗಾರಿಗಳು ನಡೆದ್ರೂ ಯಾವುದೇ ಕಾಮಗಾರಿಗಳಿಗೂ ಎಲ್ಲಿ ಕೂಡ ಕಾಮಗಾರಿಯ ನಾಮಫಲಕ ಸಿಗಲ್ಲ. ಲಾಸ್ಟಿಗೆ ಹಿಂಗೆ ಕಟ್ಟಿ ಹೋಗ್ಬಿಡ್ತಾರೆ. ನಾವು ಅನ್ಕೊಂಡು ಪೂರ್ತಿ ಕಟ್ಟಿಬಿಟ್ಟು ಒಳಗಡೆ ಎಲ್ಲ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ, ನೀರು, ಬೋಟಿನ ವ್ಯವಸ್ಥೆ ಎಲ್ಲ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ. ಆದರೆ ಇವ್ರದ್ದು ಪ್ಲ್ಯಾನಿಂಗ್ ಏನಂತ ಗೊತ್ತಿಲ್ಲ. ಏನು ಇಷ್ಟ ಬಂದಂಗೆ ಈ ಯೋಜನೆಗಳನ್ನು ರೂಪಿಸ್ತಾ ಇದ್ದಾರೆ. ಯೋಜನೆಗಳು ಜನರ ಹಿತಕ್ಕಾಗಿ ಅಲ್ಲ, ಜನಪ್ರತಿನಿಧಿಗಳ ಮತ್ತೆ ಅಧಿಕಾರಿಗಳ ಜೇಬನ್ನು ತುಂಬಿಕೊಳ್ಳಿಕ್ಕೆ ಮಾಡ್ಕೊಳ್ತಾ ಇದ್ದಾರೆ.
ಈ ಕಡೆ ಮುಂದೆ ಹೋದ.
ಸೊ ಹಾಗಾಗಿ ಈಗ ಈ ವಿಚಾರವಾಗಿ ನಮ್ಮ CPI ಮುಖಂಡರು ಮತ್ತೆ ತಾಲೂಕು ಕಾರ್ಯದರ್ಶಿ ಸುರೇಶ್ ಅಣ್ಣವರು ಒಂದಿಷ್ಟು ಮಾತಾಡ್ಬೇಕಂತ ಹೇಳ್ಬಿಟ್ಟು ಅವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಬಂಧುಗಳೇ, ಈಗಾಗಲೇ ನಮ್ಮ KRS ಪಕ್ಷದ ಮುಖಂಡರಾದಂಥ ಚಂದ್ರಶೇಖರ್ ದೊಡ್ಡಮನಿ ಅವರು ಹಲವಾರು ವಿಷಯಗಳನ್ನು ಹೇಳಿದರು. ಇದು ಏನಂತಂದರೆ ಹಡಗಲಿಯಲ್ಲಿ ಇದು ಭಾಳ ಏಳನೇ ಅದ್ಭುತ ಅಂತ ಹೇಳ್ತಾ ಇದ್ರು. ಹೌದು, ಯಾಕಂತಂದರೆ ಇಲ್ಲಿ ನಮ್ಮ ಹಡಗಲಿ ಜನ ಬಹಳ ಇದ್ದಾರೆ. ಈ ಹಿಂದೆ ಇದೇನದು ಕೆರೆ ಇತ್ತು, ಆ ಕೆರೆಯನ್ನು ಮೊನ್ನೆ ಜನಪ್ರತಿನಿಧಿಗಳು ಮತ್ತು ಇವತ್ತು ಅಧಿಕಾರಿಗಳು ಸೇರಿಬಿಟ್ಟು ಇದು ಉದ್ಯಾನವನ ಮಾಡ್ತಾ ಇದ್ದಾರೆ. ಇದು ಯಾವ ಉದ್ಯಾನ ಅಂತ ಗೊತ್ತಾಗ್ತಾ ಇಲ್ಲ.
ಉದ್ಯಾನವನ.
ಉದ್ಯಾನವನ ಅಂತೆ, ಯಾವ ಉದ್ಯಾನವನ ಗೊತ್ತಿಲ್ಲ. ಆದರೆ ಈಗಾಗಲೇ ಚಂದ್ರಶೇಖರ್ ಅವರು ಹೇಳಿದ ಹಾಗೆ ಇಲ್ಲಿ ಅದ್ಭುತವಾಗಿ ಒಂದು ಜನರಿಗೆ ಅವಕಾಶ ಮಾಡಿ ಕೊಡ್ಬೋದಿತ್ತು. ಆದರೆ ಜನಪ್ರತಿನಿಧಿಗಳ ಕಾಳಜಿನೋ ಏನು ಅಧಿಕಾರಿಗಳ ನಿರ್ಲಕ್ಷ್ಯನೋ ಗೊತ್ತಿಲ್ಲ. ಆದರೆ ಇಲ್ಲಿ ಮುಖ್ಯ ರಸ್ತೆ ಇದೆ ಸರ್ಕಾರಿ ಆಸ್ಪತ್ರೆಗೆ. ಇಲ್ಲಿ ಬಡ ರೋಗಿಗಳು, ವೃದ್ಧರು ಅನೇಕ ಜನ ಇಲ್ಲಿ ಹೋಗ್ತಾ ಇರ್ತಾರೆ. ಇಲ್ಲಿ ಯಾಕಂತಂದ್ರೆ ಉತ್ತಮ ರಸ್ತೆ ಮುಖ್ಯ ರಸ್ತೆ ಹಾಸ್ಪಿಟ್ಲಿಗೆ ಬರೋ ಕಾರಣದಿಂದ ಇಲ್ಲಿ ಉದ್ಯಾನವನ ಮಾಡಿದ್ದಂದ್ರೆ ಬಹಳ ಅನುಕೂಲ ಇತ್ತು. ಆದ್ರೆ ಈ ಉದ್ಯಾನವನ ಯಾರಿಗೆ ಯೂಸ್ ಆಗ್ತಾ ಇಲ್ಲ. ಈಗಾಗಲೇ ಹೇಳ್ತಾ ಇದ್ರು, ಇಲ್ಲಿ ಹಾಳು ಚಪ್ಪಲಿ, ಕಸ ಕಡ್ಡಿ, ಹಾಳು ಕಲ್ಲುಗಳಿದಾವೆ, ಟಾಯ್ಲೆಟ್ ಕೂಡ ಇಲ್ಲೇ ಮಾಡ್ತಾ ಇದ್ದಾರೆ. ಇದೆಲ್ಲ ಈಗಾಗಲೇ ಮೊದಲೇ ಮೇನ್ ಗೇಟಲ್ಲಿ ನಾವು ತೋರಿಸ್ತಾ ಇದ್ವಿ. ಮೇನ್ ಗೇಟನ್ನ ಬಣ್ಣ ಹೊಡೆದಿದ್ದಾರೆ, ಮೇಲೆ ಒಂದು ಒಳಗೊಂದು ಮಾಡಿದ್ದಾರೆ. ಆದ್ರೆ ಯಾವ ರೀತಿ ಇಂಜಿನಿಯರ್ಗಳು ಯಾವ ರೀತಿ ಬಿಲ್ ಮಾಡ್ತಾ ಇದ್ದಾರೋ, ಆ ಕಂಪ್ನಿಯನ್ನ ಯಾವ ರೀತಿ ಇವರು ಬಿಲ್ ಮಾಡಿದ್ರೆ ಗೊತ್ತಿಲ್ಲ. ಆದ್ರೆ 25 ಲಕ್ಷ ಹಣವನ್ನ ಇದಕ್ಕೆ ಖರ್ಚು ವ್ಯಯ ಮಾಡ್ತಿದ್ರೆ ಯಾರಪ್ಪನ ಮನೆ ಗಂಟೆ ಗೊತ್ತಿಲ್ಲ. ಆದ್ರೆ ಇವತ್ತು ನಮ್ಮ ಮುಗ್ಧ ಜನರಿಗೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ತುಂಬಾ ಮೋಸ ಮಾಡ್ತಾ ಇದ್ದಾರೆ. ಇವತ್ತು KRS ಪಕ್ಷದ ಕಾರ್ಯಕರ್ತ ಹಲವಾರು ರೀತಿಯಿಂದ ಅಧಿಕಾರಿಗಳಿಗೆ ಮತ್ತೆ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಇವತ್ತು ಕಮ್ಯುನಿಸ್ಟ್ ಪಾರ್ಟಿ ಕೂಡ KRS ಪಕ್ಷ ಜೊತೆಗೆ ಇರ್ತೀವಿ. ಮತ್ತೆ ಮುಂದಿನ ದಿನಮಾನಗಳಲ್ಲಿ ಇವತ್ತೇನೋ ಜನಪ್ರತಿನಿಧಿಗಳು, ಈ ಭ್ರಷ್ಟ ಅಧಿಕಾರಿಗಳಿಗೆ ಇವತ್ತು KRS ಪಕ್ಷ ಮತ್ತು ಎಲ್ಲ ನಮ್ಮ ಸಮೂಹಕ ಸಂಘಟನೆಗಳು ಅವ್ರ ಜೊತೆಗಿದ್ದು ನಿರಂತರವಾಗಿ ಈ ಹೋರಾಟಕ್ಕೆ ಸಹಕಾರ ಕೊಡ್ತಾ ಇದೀವಿ. ಮುಂದಿನ ದಿನಮಾನಗಳಲ್ಲಿ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಏನಂತಂದ್ರೆ, ಹಿಂದೆ ಅವರು KRS ಪಕ್ಷದ ನಮ್ಮ ದೊಡ್ಡಮನಿ ಸರ್ ಅವರು ಲ್ಯಾಂಡ್ ಅಧಿಕಾರಿಗಳಿಗೆ ಹೋಗ್ತಾ ಇದ್ರು. ಅವ್ರು ಕೇಳುವ ಕ್ವಶನ್ಗಳಿಗೆ ಇವತ್ತು ಅಧಿಕಾರಿಗಳಲ್ಲಿ ಆನ್ಸರ್ ಇಲ್ಲ. ಯಾವ ಎಸ್ಟಿಮೇಟು, ಯಾವ ಸ್ಕೆಚ್ಚು, ಏನು, ಯಾವ ಮೆಟೀರಿಯಲ್ಸ್ ಎಲ್ಲಿದೆ ಅಂತ ಕೂಡ ಗೊತ್ತಿಲ್ಲ. ಇಂಥ ದೊಡ್ಡ ಲಾಯಕ್ ಅಧಿಕಾರಿಗಳು ಹಡಗಲಿಯಲ್ಲಿದ್ದಾರೆ. ಅದನ್ನ ಯಾವ ರೀತಿ ಯಾವ ಕ್ವಾಲಿಫಿಕೇಶನ್ ಮುಗಿಸ್ಕೊಂಡು ಬಂದಿದ್ದಾರೆ ಗೊತ್ತಿಲ್ಲ.
ಅವೆಲ್ಲ ಲಂಚ ಕೊಟ್ಟು ಬಂದಿರ್ತಾರಲ್ಲ.
ಆ ಥರ ಆಗಬಾರ್ದು. ಮುಂದಿನ ದಿನಮಾನಗಳಲ್ಲಿ ಕೂಡ ಏನಾದ್ರೂ ಇವತ್ತು ಉದ್ಯಾನವನ ಮಾಡ್ತಾ ಇದ್ರೆ ಅಂದ್ರೆ ಅದು ಸಾರ್ವಜನಿಕ ಉಪಯೋಗ ಬೇಕು. ಇವತ್ತೇನೋ ಈ ಸಂಸ್ಥೆ ಬೆಂಗಳೂರು ಸ್ಟೇಟ್ ಸಂಸ್ಥೆ ಇದೆಯಲ್ಲ, ಆ ಸಂಸ್ಥೆಯನ್ನ ಉದ್ಯಾನವನವನ್ನು ಮಾಡಿದಂಥ ಸಂಪೂರ್ಣ ಅದು ಕಳಪೆ ಆಗಿದೆ. ಇದನ್ನ ಈ ಪಟ್ಟಿಯಿಂದ ಅವರಿಗೆ ಬ್ಲ್ಯಾಕ್ ಪಟ್ಟಿಯಲ್ಲಿ ಹಾಕಬೇಕು. ಮತ್ತೆ ಅಧಿಕಾರಿಗಳನ್ನ ಕೂಡಲೇ ಕರೆಸಿ ಇಲ್ಲಿ ಉದ್ಯಾನವನ ಒಂದು ಸುಂದರವಾದ ವಾತಾವರಣದಲ್ಲಿ ಮಾಡುವಂತೆ ಅವರು ನೆರವೇರಿಸಬೇಕು. ಈ ರೀತಿ ಕಳಪೆ ಆಗದಂತೆ ರಕ್ಷಿಸಿ ಜನರಿಗೆ ಅನುಕೂಲವಾಗುವಂತ ರೀತಿಯಲ್ಲಿ ಮಾಡಬೇಕಂತ ನಾವು ಕೂಡ ಇವತ್ತು KRS ಪಕ್ಷದ ಜೊತೆಗೆ ಒತ್ತಾಯ ಮಾಡ್ತಾ ಇದ್ದೇವೆ. ಈಗಾಗಲೇ ಹಲವಾರು ಇಲ್ಲಿ ನೋಡಿ ಬಹಳ ಉತ್ತಮವಾದ ಮಾಡ್ಬೋದು. ಈ ಗಿಡ ಇದೆ, ಗಿಡ ಎಲ್ಲ ಕಡಿದ್ಬೋದು. ಇಲ್ಲಿ ಒಳ್ಳೆ ಕೆರೆ ಇತ್ತು, ಇಲ್ಲಿ ಫಲವತ್ತಾದ ಕೆರೆ, ಜಲ ಉತ್ಪತ್ತಿ ಮಾಡುವಂತ ಕೆರೆ ಇದು. ಆದ್ರೆ ಏನ್ ಮಾಡ್ತಾರೆ ಅಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು ಕೂಡಲೇ ಕ್ರಮ ವಹಿಸಬೇಕು. ಹಲವಾರು ವಿಷಯಗಳನ್ನ ನಮ್ಮ ಮುಖಂಡರು ಮಾತಾಡಿದ್ದಾರೆ. ಈ ರೀತಿ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಉತ್ತಮ ಕೆಲಸ ಮಾಡೋದ್ರಲ್ಲಿ ತಾವು ಸಹಕಾರ ಮಾಡ್ಬೇಕಂತ ಕೇಳ್ಕೊಳ್ತಾರೆ ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳಿಗೆ. ಮುಂದೆ ಕೂಡ ಎಂಟಿನ ಅದ್ಭುತ ದೊಡ್ಡ ಕಾದಿದೆ, ಆ ಅದ್ಭುತವನ್ನ ನಾವು ಮುಂದೆ ತೋರಿಸ್ತೀವಿ.
ತೋರಿಸ್ತೀವಿ.
ಓಕೆ.
ಸೊ ಈಗ ಈ ವಿಚಾರವಾಗಿ ಕೆರೆನ ಕೆರೆಯನ್ನಾಗಿ ಉಳಿಸಿದ್ರೆ ಉತ್ತಮ. ದಯವಿಟ್ಟು ಯಾವುದೇ ಕಾರಣಕ್ಕೂ ಮತ್ತೆ ಇಲ್ಲಿ ನೀವು ಮಣ್ಣು ಹಾಕೋದು, ಮಣ್ಣು ಹಾಕಿ ತುಂಬಿ ಬೇರೆ ಬೇರೆ ರೀತಿ ಗಿಡಗಳನ್ನು ಹಚ್ತೀವಿ ಅದು ಅಂತೇಳಿ ಆ ರೀತಿ ಒಂದು ಡೊಂಗುತನ ಮತ್ತು ಆ ಡೊಂಗುತನ ಪ್ರದರ್ಶನವನ್ನು ದಯವಿಟ್ಟು ಇಲ್ಲಿ ಮಾಡಬೇಡಿ. ಏನೋ ಮಾಡಿಬಿಟ್ಟಿದ್ದೀರಾ. ನಮ್ಮ ಇವರು ಹೇಳ್ದಂಗೆ ಹಡಗಲಿ ತಾಲೂಕಿನ ಜನ ನಿಜವಾಗ್ಲೂ ಮುಗ್ಧರು ಕಣ್ರಿ. ನೀವು ಏನೇ ಮಾಡಿದ್ರು ನೋಡಿಕೊಂಡು ಸುಮ್ಮನೆ ಇರ್ತಾ ಇದ್ದಾರೆ ಅಂತಂದರೆ ಅದರ ಅರ್ಥ ಗೊತ್ತಾ? ಅವ್ರವ್ರ ಲೈಫಲ್ಲಿ ಅವ್ರವ್ರು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಹೋಗ್ಲಿ ಬಿಡಪ್ಪ, ನಮಗೆ ಯಾಕೆ ಬೇಕು ಅಂತ. ಬಟ್ ಜನರಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಇವತ್ತು ನೀವು ಹೋಗ್ಲಿ ಬಿಡಿ ಅಂತ ನೀವು ಬಿಟ್ಟರೆ ನಿಮ್ಮ ಮಕ್ಕಳ ಮತ್ತು ಮೊಮ್ಮಕ್ಕಳ ಭವಿಷ್ಯವನ್ನು ನೀವು ಸ್ವತಃ ಹಗಲತ್ತಲ್ಲೇ ಆ ಬಾವಿಯಲ್ಲಿ ತಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ದಯವಿಟ್ಟು ಹಂಗೆ ಮಾಡಬೇಡಿ. ಅಟ್ಲೀಸ್ಟು ಧ್ವನಿ ಎತ್ತಿ, ಅಟ್ಲೀಸ್ಟ್ ಇದು ನಿಮ್ಮ ಟ್ಯಾಕ್ಸ್ ದುಡ್ಡಲ್ಲಿ ಕಟ್ಟಿರ್ತಕ್ಕಂಥ ಕಾಮಗಾರಿ ಇದು. ಇದೇ 25 ಲಕ್ಷ ರೂಪಾಯಿದಲ್ಲಿ ಸುತ್ತ ನೀಟಾಗಿ ಏನು ಸ್ಟೋನ್ ಪಿಚ್ಚಿಂಗ್ ಮಾಡಿಬಿಟ್ಟು ಆ ಕಡೆಯಿಂದ ಜನ ಕೆಳಗಡೆ ಕೆರೆಗೆ ಇಳಿಲಿಕ್ಕೆ ಏನು ನಮ್ಮ TB dam back ವಾಟ್ರಲ್ಲಿ HLC ಕಾಲುವೆಗಳಿಗೆ ನೀರಲ್ಲಿ ಇಳಿಲಿಕ್ಕೆ ಏನು ಸ್ಟೆಪ್ ವೇಸ್ ಕೊಡ್ತಾರಲ್ಲ, ಅಥವಾ ನಾವು ಇಲ್ಲಿ ಬೇರೆ ಬೇರೆ ಇದರಲ್ಲಿ ಸಿಂಟಾಲೂರು ಕುರುವತ್ತಿ ಕಡೆ ಒಂದಿಷ್ಟು ದೇವಸ್ಥಾನದ ಹತ್ರ ಆ ಹೊಳೆಯಲ್ಲಿ ಇಳಿಲಿಕ್ಕೆ ಏನು ಸ್ಟೆಪ್ ಮಾಡ್ತಾರಲ್ಲ, ಹಾಗೆ ಇದು ಪ್ರತಿ ವರ್ಷನೂ ಈ ಕೆರೆಯಲ್ಲಿ ನೀರು ಬರ್ತದೆ.
ಚೆಲ್ಲು ಸ್ಟೆಪ್ ಮಾಡಿದ್ದಾರೆ.
ಹೆಂಗೆ ಇದು ಯಾವುದದು ಮೇಜರ್ ಇರಿಗೇಷನ್ದು ಕಾಲುವೆಗಳು ಹೋಗಿದಾವೆ ಇಲ್ಲಿ, ಆ ಕಾಲುವೆ ನೀರು ಬರುತ್ತೆ. ಇದು ಕಾಲುವೆ ಫುಲ್ಲು ನೀರು ತುಂಬ್ಕೊಂಡ್ಬಿಟ್ರೆ ಬೇಸಿಗೆಯಲ್ಲಿ ನೀರು ಬತ್ತಲ್ಲ ಇಲ್ಲಿ. ಬೇಸಿಗೆಯಲ್ಲಿ ಈ ಭಾಗದ ರೈತರಿಗೆ, ದನಕರುಗಳಿಗೆ, ಮತ್ತೆ ಒಂದಿಷ್ಟು ಇಲ್ಲಿ ಬಹಳಷ್ಟು ಜನ ಬರ್ತಾರೆ, ಬಟ್ಟೆ ಗಿಟ್ಟೆ ವಾಶ್ ಮಾಡ್ಕೊಳ್ಳಿಕ್ಕೆ ಬರ್ತಾರೆ, ವಾಶ್ ಮಾಡ್ಕೊಂಡು ಹೋಗ್ತಾರೆ. ಚೆನ್ನಾಗಿದೆ. ಈ ಕೆರೆಯನ್ನು ಮುಚ್ಚುವಂಥ ಕೆಲಸ ಮಾಡಬೇಡಿ. ನೀರು ಬಹಳ ಅಮೂಲ್ಯವಾದದ್ದು. ಪಟ್ಟಣದಲ್ಲಿ ನೀವು ಪೈಪ್ಲೈನ್ ಮುಖಾಂತರ ನೀರನ್ನು ಕಳಿಸ್ತೀರಿ, ಆದರೆ ಈ ರೀತಿ ಪಟ್ಟಣದ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಕೆರೆಗಳನ್ನು ಮುಚ್ಚದೆ ಈ ಕೆರೆನ ನೀವು ಕಾಪಾಡ್ಕೊಳ್ಬೇಕು. ಮತ್ತು ಈ ಪಕ್ಕದಲ್ಲಿ ಸೆಟ್ರ್ ಅಂತೇಳಿ ಹೇಳ್ತಾರೆ, ಅವ್ರ ಪೂರ್ಣ ಹೆಸರು ಗೊತ್ತಿಲ್ಲ, ನಿಜವಾಗಲೂ ಮಹಾದಾನಿಗಳು ಅವರು. ಈ ಉಚ್ಚನ್ ಶೆಟ್ಟಿ ಅಂತ ಹೇಳ್ಬಿಟ್ಟು ಮಹಾದಾನಿಗಳು ಅಂಥವ್ರು ಮತ್ತೆ ಭಾಳ ಕಡಿಮೆ, 100ಕ್ಕೆ ಒಂದು ಒಬ್ಬರೋ ಇಬ್ಬರೋ ಸಿಗ್ತಾರೆ.
ಹುಚ್ಚಣ್ಣ ಶೆಟ್ಟಿ.
ಆ ಮಹಾದಾನಿ ಆ ಆಸ್ಪತ್ರೆಗೆ ಜಾಗವನ್ನು ಕೊಟ್ಟಿರ್ತಕ್ಕಂಥವ್ರು ಅಂತ ಆ ಮಹಾದಾನಿ ಲ್ಯಾಂಡ್ ಪಕ್ಕದಲ್ಲೇ ಇದೆ ಅಲ್ವಾ? ಸೊ ಅಂಥವರ ಒಂದು ನೆನಪಿಗಾಗಿ ಆಗಲಿ ನಾವು ಇಂಥ ಕೆರೆಗಳನ್ನು ಉಳಿಸ್ಕೊಳ್ಬೇಕಾಗಿದೆ.
ಸ್ವಲ್ಪ
ಯಾಕಂದ್ರೆ ನಮಗೆ ಇನ್ನಷ್ಟು ದಾನಿಗಳು ಬರಬೇಕು ಸರ್ಕಾರಕ್ಕೆ ಮತ್ತೆ ಶಾಲೆಗಳಿಗೆ, ಆಸ್ಪತ್ರೆಗಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ದಾನವನ್ನು ಕೊಟ್ಟು ಏನು ಏನು ಅವರು ಇಲ್ಲಿ ಇಲ್ಲದೇ ಇದ್ರೂ ಅವರು ಸ್ವರ್ಗದಲ್ಲಿ ಕೂಡ ಆ ದೇವರು ಅವರಿಗೆ ಜಾಗವನ್ನು ಕೊಡಲಿ ಅಂತ ಹೇಳ್ಬಿಟ್ಟು ನಂಬಿಕೆ ಇದ್ದವರು ಅಲ್ವಾ?
ಹೋಗ್ರಿ, ಅಲ್ಲಿ ಪರಿಚಯ ಮಾಡ್ತೀವಿ ಹೋಗ್ರಿ ಅಲ್ಲಿ.
ಸೊ ಹಾಗಾಗಿ ನಾವು ಏನು ಹೇಳಲಿಕ್ಕೆ ಹೋಗ್ತಾ ಇದೀವಿ ಅಂತಂದರೆ, ದಯವಿಟ್ಟು ಕೆರೆಗಳನ್ನು ದಯವಿಟ್ಟು ನಾಶ ಮಾಡಬೇಡಿ. ಕೆರೆಗಳನ್ನು ಒತ್ತುವರಿ ಮಾಡಿದರೆ ಅದನ್ನು ಬಿಡಿಸಿ, ಅದು ನಿಮ್ಮ ಜವಾಬ್ದಾರಿ ಮತ್ತು ಕರ್ತವ್ಯ ಕೂಡ. ಆದರೆ ಯಾವುದೋ ಒಂದು ಇಂಟೆನ್ಷನ್ ಇಟ್ಕೊಂಡು ನೀವು ದುಡ್ಡು ಕಿತ್ಕೊಳ್ಳೋಕ್ಕೋಸ್ಕರ ಈ ರೀತಿಯ ಕೆಲಸಗಳನ್ನು ಮಾಡಬೇಡಿ ಅಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ಹಾಗೇನೆ <clears throat> ಸರ್ಕಾರಕ್ಕೆ ಒಂದು ಮನವಿ, ಆ ನಾಲಾಯಕ್ ಅಯೋಗ್ಯ ಲೋಫರು ಅವನು ಆ ಕೆಲಸಕ್ಕೆ
ಅನ್ಫಿಟ್.
ಅಲ್ಲಲ್ಲ, ಯೋಗ್ಯನೇ ಅಲ್ಲ ಅವನು. ದಯವಿಟ್ಟು ಅವನು ಇಲ್ಲಿಂದ ಎತ್ತಿಸಿ ಎತ್ತಿಸಿ. ಮತ್ತು ಯೋಜನೆಗಳನ್ನು ರೂಪಿಸ್ಬೇಕಾದ್ರೆ ಸ್ಥಳೀಯವಾಗಿ, ಇದು ತಾಲೂಕು ಇದರಲ್ಲಿ ಬರುತ್ತೇನ್ರಿ, ಪಟ್ಟಣದಲ್ಲಿ ಬರುತ್ತಲ್ಲ, ಪುರಸಭೆ ವ್ಯಾಪ್ತಿಯಲ್ಲಿ ಬರುತ್ತೆ.
ಪಟ್ಟಣ ಪುರಸಭೆ ವ್ಯಾಪ್ತಿ ಬರ್ತದೆ.
ಪುರಸಭೆ ವ್ಯಾಪ್ತಿಯಲ್ಲಿ ಈ ಒಂದು ಭೂಮಿ ಇರೋದ್ರಿಂದ ಪುರಸಭೆ ಅಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಿ ಪುರಸಭೆಯವರ ಗಮನದಲ್ಲಿ ತಗೊಂಡು ಒಂದಿಷ್ಟು ಕ್ರಿಯಾಯೋಜನೆಗಳನ್ನ ನಿರ್ಮಾಣ ಮಾಡಿದ್ರೆ ಮಾತ್ರ ಇದು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಇಲ್ಲಾಂದ್ರೆ ತುಂಬಾ ಕಷ್ಟ ಇದೆ. ಹಾಗೇನೆ ಈಗ ನಮ್ಮ ಜೊತೆಯಲ್ಲಿ SDPI SDPI ತಾಲೂಕು ಮುಖಂಡರು, ತಾಲೂಕು ಅಧ್ಯಕ್ಷರಲ್ಲ, ತಾಲೂಕು ಅಧ್ಯಕ್ಷರು ಕೂಡ ನಮ್ಮ ಲೈವ್ ಅನ್ನ ನೋಡಿ ಅವರು ನಿನ್ನೆ ಬಂದಿದ್ರು.
SDPI ತಾಲೂಕು ಅಧ್ಯಕ್ಷ, SDPI ಪಕ್ಷದ taluk ಅಧ್ಯಕ್ಷ ದೇವರಾಜ್.
ನೀವು ಮಾಡ್ತಿರ್ತಕ್ಕಂಥ ಕೆಲಸ ತುಂಬಾ ಒಳ್ಳೆ ಕೆಲಸ ಇದೆ, ನಾವು ಕೂಡ ನಿಮ್ಮ ಜೊತೆಲಿ ಕೈ ಜೋಡಿಸ್ತೀವಿ, ದಯವಿಟ್ಟು ಇದಕ್ಕೆ ಯಾವ ಅಂತ್ಯವನ್ನ ಆಡೋಣ ನಾವು, ಬನ್ನಿ, ಭ್ರಷ್ಟಾಚಾರದ ವಿರುದ್ಧ ಹೋರಾಟವನ್ನ ಮಾಡೋಣ, ಭ್ರಷ್ಟರ ವಿರುದ್ಧ ದುಷ್ಟರ ವಿರುದ್ಧ ನಾವು ಹೋರಾಟವನ್ನ ಮಾಡೋಣ, ಈ ನಾಡಿನ ನೆಲ ಜಲ ಭಾಷೆಗೋಸ್ಕರ ನಾವು ಹೋರಾಟವನ್ನ ಮಾಡೋಣ, ನಾವು ಕೂಡ KRS ಪಕ್ಷದ ಜೊತೆಯಲ್ಲಿ ಇದೀವಿ ಅಂತ ಹೇಳ್ಬಿಟ್ಟು ಸೊ ಬಂದಿದ್ದಾರೆ. ಆಗ ಅವರಿಗೆ ನಾವು ಈ ಸಂದರ್ಭದಲ್ಲಿ ಸ್ವಾಗತವನ್ನ ಕೋರ್ತಾ, ಈಗ ಈ ವಿಚಾರವಾಗಿ, ಕೆರೆ ವಿಚಾರವಾಗಿ ಎರಡು ಒಂದೆರಡು ಮಾತನ್ನು ಮಾತಾಡಲಿಕ್ಕೆ ಕೇಳ್ಕೊಳ್ತಾ ಇದ್ದೀನಿ.
ಈ ಹಿಂದೆ ನೀವೇನು ಹೇಳಿದ್ರಲ್ಲ, ಅದೇ ಸ್ಥಿತಿ ಇಲ್ಲಿ ಉಂಟಾಗಿರೋದು. ಇಲ್ಲಿ ಭಾಳ ಕಳಪೆ ಕಾಮಗಾರಿ ಮಾಡಿ ಭಾಳ ಜನರ ಒಂದು ಜೇಬಿಗೆ ಕತ್ತರಿ ಹಾಕ್ತಕ್ಕಂಥ ಕೆಲಸ ಈ ಹಿಂದಿನಿಂದಾನು ಮಾಡ್ತಾನೆ ಇದ್ದಾರೆ, ಈಗೂ ಮಾಡ್ತಾರೆ.
ಅದೇ ಮಾಡ್ತಾ ಇದ್ದಾರೆ, ಇದು ನಿಲ್ಲಬೇಕಂತ ನಮ್ಮ ಆಸೆ ಅಷ್ಟೇ.
ಹಾಂ.
ಓಕೆ, ಸೊ ಹಾಗೇನೆ ಶೀಘ್ರದಲ್ಲೇ 8ನೇ ಅದ್ಭುತವನ್ನ ತೋರಿಸ್ಲಿಕ್ಕೆ ನಾವು ಸಿದ್ಧರಾಗಿದ್ದೀವಿ. ಹಾಗಾಗಿ ನಾನು ಮತ್ತೊಮ್ಮೆ ಜನರಲ್ಲಿ ಕೇಳ್ಕೊಳ್ಳೋದು, ಸ್ವಚ್ಛ ಪ್ರಾಮಾಣಿಕ ಜನಪರ ರಾಜಕಾರಣಕ್ಕಾಗಿ KRS ಪಕ್ಷವನ್ನು ಬೆಂಬಲಿಸಿ ಮತ್ತು KRS ಪಕ್ಷದ ಸದಸ್ಯತ್ವವನ್ನು ತಗೊಂಡು ನೀವು ಕೂಡ KRS ಪಕ್ಷದ ಸೈನಿಕರಾಗಿ ಈ ನಾಡಿನ ನೆಲ ಜಲ ಭಾಷೆ ರಕ್ಷಣೆ ಮಾಡಲಿಕ್ಕೆ ಅಂತ ಕೇಳ್ಕೊಳ್ತಾ ಈ ಲೈವ್ನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀವಿ.
ಓಕೆ, ಬನ್ನಿ,
ಜೈ ಹಿಂದ್, ಜೈ KRS.
ಬರ್ತೀನಿ, ಆಫೀಸಿಗೆ ಬರ್ತೀನಿ.
ಅಲ್ಲಿ ಸ್ವಲ್ಪ ತೋರ್ಸೋಣ ಅದೆಲ್ಲ ಯಾವ ಥರ ಇದೆ ಏನು ಅಂತೇಳಿ.
ಅಲ್ಲ, ಇಲ್ಲಿ ಮಾಡಿ, ಇಲ್ಲಿಂದ ಜೂಮ್ ಮಾಡಿ
ಜೂಮ್ ಮಾಡಿ ಇಲ್ಲ
ಜೂಮ್ ಮಾಡಿ ನೋಡಿ.
ಗೊತ್ತಾಗುತ್ತೆ.
ಅದು ಸುಮಾರು ಗಲೀಜಿದೆ.
ಮಾಡಿ ಮುಂದಕ್ಕೆ ಬರ್ರಿ, ಹಂಗೆ ಬನ್ನಿ ಬನ್ನಿ.
ಬಾ, ನಿನ್ನ ಮುಂದೆ ಕೊಡು, ಅವ್ರ ಕಡೆ ಕೊಡು, ಅವ್ರ ಕಡೆ ಕೊಡು. ನಡಿ, ನಿನ್ನ ಮುಂದೆ ನಡಿ. ನನ್ನೆಲ್ಲ ನಾನು.
ಬಂಧುಗಳೇ, ಈಗಾಗಲೇ ನಾವು ಹಲವಾರು ವಿಷಯಗಳನ್ನ ನಿಮ್ಮ ಸಾರ್ವಜನಿಕರ ಮುಂದೆ ಇಟ್ಟಿದ್ದೇವೆ. ಇಲ್ಲಿ ನೋಡಿ, ಇದು ಕೆರೆ ಯಾವ ರೀತಿ ಮಾಡಿದ್ದಾರೆ. ಈ ಗುತ್ತಿಗೆದಾರಿಗೆ ಕಣ್ಣು ಕಿವಿ ಮೂಗಿದೆ ಗೊತ್ತಿಲ್ಲ, ಆದರೆ ಬಿಲ್ ಮಾಡೋಕ್ಕಾದ್ರೂ ಯೋಗ್ಯತೆ ಯಾವ ರೀತಿ ಗೊತ್ತಾಗುತ್ತೋ ಗೊತ್ತಿಲ್ಲ. ಇಲ್ಲಿ ನೋಡಿ, ಇದು ಮುಖ್ಯ ರಸ್ತೆ ಇದೆ.
ಕನಿಷ್ಠ ಪಕ್ಷ ಬೆಲೆ
ಕನಿಷ್ಠ ಪಕ್ಷ ಈ ಜಾಲಿಯನ್ನ ಕಡಿದ್ಬಿಟ್ಟು ಇಲ್ಲಿ ತೆಗೆದು ಅಟ್ಲೀಸ್ಟ್ ಮೆಟ್ಲಿಂಗ್ ಆದ್ರೂ ಮಾಡಿದ್ರೆ ಇದು 25 ಲಕ್ಷ ಇಲ್ಲಿ ಕಾಮಗಾರಿ ಆಗಿದೆ ಅಂತ ಅನ್ಕೋಬಹುದಿತ್ತು.
ತೆಗಿಬೋದಾಗಿತ್ತು.
ಆದ್ರೆ ಆ ಕಡೆ ನೋಡಿ, ಆ ಗೇಟ್ ಯಾವ ರೀತಿ ಇದೆ, ಈ ಕಂಪೌಂಡ್ ಗೋಡೆ ಕಟ್ಟಿ ಕಳಪೆ, ಸಂಪೂರ್ಣ ಕಳಪೆ ಆಗಿದೆ.
ಏನು ಎರಡು ಗೋಡೆ ಕಟ್ಟಿದ್ದಾರೆ, ಎರಡು ಗೋಡೆ 25 ಲಕ್ಷ.
ಇಲ್ಲಿ ನೋಡಿ, ಇದು ಮೇನ್ ರಸ್ತೆ, ಇದು ಕಸ ಕಡ್ಡಿ ಗಲೀಜು. ಇಷ್ಟಾದ್ರೂ ಅವ್ರಿಗೆ ಜನಪ್ರತಿನಿಧಿಗಳಿಗೆ ಅಧಿಕಾರಿಗಳಿಗೆ ಪರಿಜ್ಞಾನ ಬರ್ಲಿಲ್ವಾ?
ತೋರಿಸಿ. ಆಫ್ ಆಯ್ತಾ?
ಏನ್ ಅರ್ಥ ಇದು ಏನಂತ ಗೊತ್ತಾಗ್ತಿಲ್ಲ. ಹಡಗಲಿ ಜನರನ್ನು ಯಾಕೆ ತಾಳ್ಮೆ ಪರೀಕ್ಷೆ ಮಾಡ್ತಿದ್ರು ಅಧಿಕಾರಿಗಳು, ಜನಪ್ರತಿನಿಧಿಗಳು ಗೊತ್ತಿಲ್ಲ.
ಹೌದಾ?
ಈ ಕೂಡಲೇ ಈ ಉದ್ಯಾನವನದ ಬಗ್ಗೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಸೂಕ್ತ ಕ್ರಮ ವಹಿಸಬೇಕು. ಈ ಕೂಡಲೇ ಇದನ್ನ ಏನು ಇವತ್ತು ಜಾಲಿ ಬೆಳೆದಿದೆಯಲ್ಲ, ಇದನ್ನೆಲ್ಲ ಕಡಿಸ್ಬಿಟ್ಟು ಒಂದು ಮೆಟ್ಲಿನ ತರ ಮಾಡಿ ಸಾರ್ವಜನಿಕರಿಗೆ ಇಲ್ಲಿ ಅನುಕೂಲ ಮಾಡಿಕೊಡ್ಬೇಕು. ಅನುಕೂಲ ಮಾಡಿ ಕೊಡದೆ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ಇಡೀ ನಮ್ಮ ಪ್ರಗತಿಪರ ಸಂಘಟನೆಗಳು ಈ ಅಧಿಕಾರಿಗಳ ವಿರುದ್ಧ, ಜನಪ್ರತಿ ವಿರುದ್ಧ ದನಿ ಎತ್ತದಲ್ಲೇ ನಾವು ಮುಂದಾಗ್ತೀವಿ. ಮುಂದಿನ ದಿನಗಳಲ್ಲಿ ಇಂಥ ಕಳಪೆ ಕಾಮಗಾರಿಗಳು ನಡೆದಂತೆ ಹಡಗಲಿ ತಾಲೂಕಿನ ಜನರನ್ನ ನಿದ್ದೆಗೆಡಿಸ್ತಾ ಇದ್ದೀರಿ. ಆ ನಿದ್ದೆಗೆಡಿಸಿದಂಥ ಜನರು ಒಂದಲ್ಲ ಒಂದು ದಿವಸ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಈ ಕೂಡಲೇ ಭ್ರಷ್ಟ ಅಧಿಕಾರಿಗಳಿಗೆ ಸೂಕ್ತ ಕ್ರಮ ಜರುಗಿಸಬೇಕು. ಮತ್ತೆ ಇವತ್ತೇನು ಏಜೆನ್ಸಿ ತರ ಕೆಲಸ ಮಾಡ್ತಾ ಇದಾರಲ್ಲ, ಈ ಏಜೆನ್ಸಿಗಳನ್ನ ಬ್ಲಾಕ್ ಲಿಸ್ಟ್ ಹಾಕ್ಬೇಕಂತ ಇವತ್ತೆಲ್ಲ ನಮ್ಮ KRS ಪಕ್ಷ, ಕಮ್ಯುನಿಸ್ಟ್ ಪಕ್ಷ ಮತ್ತೆ SDPI ಇನ್ನು ಹಲವಾರು ನಮ್ಮ ಪ್ರಗತಿಪರ ಸಂಘಟನೆಗಳು ನಿಮ್ಮ ಈ ಹೋರಾಟಕ್ಕೆ ಕೈ ಜೋಡಿಸ್ತಿದ್ದಾವೆ.
SDPI.
ಈ ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಉದ್ಯಾನವನ್ನ ಒಂದು ಸಂಪೂರ್ಣ ಸ್ವಚ್ಛತೆಗೊಳಿಸಿ ಸಾರ್ವಜನಿಕ ಅನುಕೂಲವಾಗುವ ರೀತಿಯಲ್ಲಿ ಮಾಡಿಕೊಡಬೇಕು. ಮುಂದೆ ನಾವು ಇನ್ನೂ ಒಂದು ನಮ್ಮ ಚಂದ್ರಶೇಖರ್ ಅವರು ಹೇಳಿದ ಹಾಗೆ ಎಂಟಿನ ಅದ್ಭುತ ಕಾದಿದೆ. ಆ ಎಂಟಿನ ಅದ್ಭುತವನ್ನ ನಿಮ್ಮ ಮುಂದೆ ಇಡ್ತೀವಿ. ಇಲ್ಲಿಗೆ ಮುಂದೆ ನಮ್ಮ ಮುಖಂಡರು ಮಾತಾಡ್ತೀರಾ? ಬನ್ನಿ ಮತ್ತೆ.
ಸೊ ಹಾಗಾಗಿ ಈಗ ಒಂದು ಶಕ್ತಿ ಬಂದಿದೆ ನಮ್ಮ KRS ಪಕ್ಷಕ್ಕೆ. ಕಾರಣ ಏನಪ್ಪ ಅಂತಂದರೆ, ನಿಜವಾಗಲೂ ಆ ಮನಸ್ಸಲ್ಲಿ ಅದು ಸ್ವಯಂ ಆಗಿ ಬರಬೇಕಂತೆ. ಸೊ ಅದು ಹೃದಯದಲ್ಲಿ ಅದು ಬಂದಾಗ ಯಾರಿಂದನೂ ತಡೀಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನೀವು ಇವತ್ತು SDPI ಆಗಿರ್ಬೋದು, ಮತ್ತು ನಮ್ಮ CPI communist ಪಕ್ಷದವರಾಗಿರ್ಬೋದು, ನಾವು ಕಮ್ಯುನಿಸ್ಟ್ ಪಕ್ಷದವ್ರ ಜೊತೆಲಿ ಸಾಕಷ್ಟು ಹೋರಾಟಗಳನ್ನು ಕೂಡ ನಾವು ಮುಂಚೆ ಮಾಡಿದ್ದೀವಿ. ಸೊ ಈಗ ಕೂಡ ರೈತ ಸಂಘಟನೆ ಅವ್ರ ಜೊತೆಲಿ ಸೇರ್ಕೊಂಡವ್ರು ಮಾಡಿದ್ದೀವಿ.
ರೈತ ಸಂಘಟನೆ
ಸೊ ಹಂಗಾಗಿ ಈಗ ಒಂದು ನಿಜವಾದ ಒಂದು ಶಕ್ತಿ ನಮ್ಮಲ್ಲಿ ಬಂದಿದೆ. ನಾವು ಸ್ವಯಂ ಆಗಿ ನಮ್ಮ ಮೂರು ಏನು ಈ ಪ್ರಗತಿಪರ ಸಂಘಟನೆಗಳು ಮತ್ತು ಇದು SDPI ಕೂಡ
ಅನೇಕ ಜನ
ಪಕ್ಷ ಪಕ್ಷ ಪಕ್ಷ.
ಸೇಮ್, ಅದು ಪಕ್ಷ ಅಲ್ಲ, ಪಕ್ಷ ಅಲ್ಲ, ಓಕೆ, SDPI ಪಕ್ಷ, ಇವೆಲ್ಲ ಕೈ ಜೋಡಿಸ್ಕೊಂಡು ಇವತ್ತು ನಾವೊಂದು ಈ ಒಂದು ವಿಶೇಷವಾಗಿ ಒಂದು ತಂಡವನ್ನು ರಚನೆ ಮಾಡಿಕೊಂಡು ಈಗ ಇದು ಲ್ಯಾಂಡ್ ಆರ್ಮಿಯವರು ಏನು ನಿರ್ವಹಣೆ ಮಾಡ್ತಾ ಇದ್ದಾರೆ, ಅವರ ಅಂಡರಲ್ಲಿ ಯಾವುದೆಲ್ಲ ಕಾಮಗಾರಿಗಳು ನಡೀತಾ ಇದ್ದಾವೆ, ಅವೆಲ್ಲ ಕಾಮಗಾರಿಗಳ ಒಂದು ಸಲ ವೀಕ್ಷಣೆಗೆ ಒಂದು ದಿನವನ್ನು ನಿಗದಿಪಡಿಸ್ಕೊಳ್ತೀವಿ. ತದಾದ ನಂತರ ಒಂದೊಂದು ಇಲಾಖೆಯದು ಕಾಮಗಾರಿ ಏನೆಲ್ಲ ಮಾಡ್ತಾ ಇದ್ದಾರೆ, ಯಾವ ರೀತಿ ಕಳಪೆ ಮಾಡ್ತಾ ಇದ್ದಾರೆ, ಯಾವ ರೀತಿ ದುಡ್ಡನ್ನು ಕಿತ್ಕೊಳ್ತಾ ಇದ್ದಾರೆ, ಯಾವ ರೀತಿ ಕಾಮಗಾರಿ ಹೆಸರಲ್ಲಿ ಅವರ ಜೇಬನ್ನು ತುಂಬಿಕೊಳ್ಳುವಂಥ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೀವು ನಿಮ್ಮನ್ನು ಲೈವಲ್ಲಿ ನಾವು ನೋಡ್ತೀವಿ. ಹಾಗೆಯೇ ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ಮಾಧ್ಯಮದವರು ಕೂಡ ಒಂದಿಷ್ಟು ಧ್ವನಿ ಎತ್ತುವಂಥ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ನಮ್ಮ ಲೈವನ್ನು ಕೊನೆಗೊಳಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ KRS. ಹಾಗೆ ನಿಮ್ಮ ಪಕ್ಷದ ಜನ
ಜೈ JDS.
ಜೈ ಜೈ.
JDS ಬೈ.
ಸಾರಿ, ಜೈ SDPI.
ಜೈ ಕಮ್ಯುನಿಸ್ಟ್.
ಇಲ್ಲ, ಮುಂಚೆ ಅಲ್ಲಿದ್ರು, ಹಾಗಾಗಿ ಅದು ಕಂಟಿನ್ಯೂ ಆಗಿದೆ.
ಲಾಲ್ ಸಲಾಂ.
ಲಾಲ್ ಸಲಾಂ.